ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪಾಪಿ Pakistan ದಲ್ಲಿ ಆಂತರಿಕ ಸಂಘರ್ಷ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಸ್ವಲ್ಪ ದಿನ ಆದರೆ Pakistan ಛಿದ್ರ ಛಿದ್ರ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಭಾರತ ಯುದ್ಧ ಮಾಡಲೇಬೇಕಾದಂಥ ಪರಿಸ್ಥಿತಿ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಆಂತರಿಕ ಸಂಘರ್ಷ ಇದೀಗ ಜಾಸ್ತಿ ಆಗ್ತಾ ಇದೆ. ಬಂಧುಗಳೇ, Pakistan ಕ್ಕೆ ಇದೀಗ ನಾಲ್ಕು ದಿಕ್ಕಿನಿಂದಲೂ ಕೂಡ ನರಕ ದರ್ಶನವೇ ಉಂಟಾಗ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ Pakistan ದಲ್ಲಿ ನಾವು ನಾಲ್ಕು ಪ್ರಾಂತ್ಯವನ್ನು ನೋಡ್ತೀವಿ. ಒಂದು ಖೈಬರ್ ಪಖ್ತೂನ್ಖ್ವಾ, ಮತ್ತೊಂದು ಪಂಜಾಬ್, ಮತ್ತೊಂದು ಸಿಂಧ್, ಅದೇ ರೀತಿಯಾಗಿ balochistan, ಈ ಕಡೆ ಪಾಕ್ ಆಕ್ರಮಿತ ಕಾಶ್ಮೀರ, ಅದರಲ್ಲಿ ಗಿಲ್ಗಿಟ್ ಬಲ್ಟಿಸ್ತಾನ್, ಅದೇ ರೀತಿಯಾಗಿ ಆಜಾದ್ ಕಾಶ್ಮೀರ ಪ್ರದೇಶ ಬರುತ್ತೆ. ಸದ್ಯ ಈ ಖೈಬರ್ ಪಖ್ತೂನ್ಖ್ವಾದಲ್ಲಿ ತಾಲಿಬಾನಿಗಳು ನಿರಂತರವಾಗಿ Pakistan ಕ್ಕೆ ಕಾಟವನ್ನು ಕೊಡ್ತಾನೆ ಇದ್ದಾರೆ. ಅಲ್ಲಿ ಒಂದಷ್ಟು ಪ್ರತಿಭಟನೆ, ಆಕ್ರೋಶ ಅಂಥದ್ದೆಲ್ಲವೂ ಕೂಡ ಇದ್ದೇ ಇದೆ. ಖೈಬರ್ ಪಖ್ತೂನ್ಖ್ವಾ ಅದು ಬೇರೆ ಆಗಬೇಕು ಎನ್ನುವ ರೀತಿಯಲ್ಲೂ ಕೂಡ ಹೋರಾಟ ನಡೀತಾ ಇದೆ. ಇತ್ತ ಈ ಕಡೆ ಬಂದ್ರೆ balochistan ದ ಹೋರಾಟ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಒಂದು ಹಂತಕ್ಕೆ ಅವರು ಸ್ವಾತಂತ್ರ್ಯವನ್ನ ಘೋಷಣೆ ಮಾಡಿದ್ದಾರೆ. ಭಾರತದ ಬಳಿ ಮನವಿಯನ್ನ ಮಾಡ್ಕೊಳ್ತಿದ್ದಾರೆ, ನಿಮ್ಮ ಬೆಂಬಲ ಬೇಕು, ಜೊತೆಗೆ ಸ್ವಾತಂತ್ರ್ಯ ದೇಶಕ್ಕೆ ಮಾನ್ಯತೆಯನ್ನ ಕೊಡಬೇಕು ಅಂತ, ಜೊತೆಗೆ ವಿಶ್ವಸಂಸ್ಥೆಯ ಬಳಿಯೂ ಕೂಡ ಅದೇ ಮನವಿಯನ್ನ ಮುಂದಿಟ್ಟಿದ್ದಾರೆ. ಇನ್ನೊಂದು ಪ್ರಾಂತ್ಯ ಅಂದ್ರೆ ಅದು ಪಂಜಾಬ್. ಪಂಜಾಬ್ನಲ್ಲಿ ಹೇಳಿಕೊಳ್ಳುವಂತ ಸಮಸ್ಯೆ ಇಲ್ಲ. Pakistan ದಲ್ಲಿ ಅತಿ ಹೆಚ್ಚು ಪ್ರಾಶಸ್ತ್ಯ ಸಿಗೋದು ಈ ಪಂಜಾಬ್ ಪ್ರಾಂತ್ಯಕ್ಕೆ. ಜೊತೆಗೆ ಸೇನೆಯ ಪ್ರಮುಖ ಸ್ಥಾನದಲ್ಲಿ ಇರುವಂಥವರು, ನ್ಯಾಯಾಂಗದ ಪ್ರಮುಖ ಸ್ಥಾನದಲ್ಲಿ ಇರುವಂಥವರು ಅಥವಾ ಪ್ರಮುಖ ರಾಜಕಾರಣಿಗಳು ಅವರೆಲ್ಲರೂ ಕೂಡ ಈ ಪಂಜಾಬ್ಗೆ ಸೇರಿದಂಥವರು. ಇಸ್ಲಾಮಾಬಾದ್, ಲಾಹೋರ್ನಂಥ ಪ್ರಮುಖ ನಗರಗಳು ಕೂಡ ಈ ಪಂಜಾಬ್ನ ಪ್ರಾಂತ್ಯದಲ್ಲೇ ಇದೆ. ಅತಿ ಹೆಚ್ಚು ಅಭಿವೃದ್ಧಿ ಕಂಡಿರುವಂಥ ಪ್ರದೇಶ ಅಂದ್ರೆ ಅದು ಪಂಜಾಬ್ ಪ್ರಾಂತ್ಯ. ಇನ್ನೊಂದು ಸಿಂಧ್ ಪ್ರಾಂತ್ಯ. ನಾನಿದೀಗ ಹೇಳೋದಿಕ್ಕೆ ಹೊರಟಿರೋದು ಸಿಂಧ್ ಪ್ರಾಂತ್ಯದಲ್ಲಿನ ಆಂತರಿಕ ಸಂಘರ್ಷಕ್ಕೆ ಸಂಬಂಧಪಟ್ಟ ಹಾಗೆ. ಈ ನಾಲ್ಕು ಪ್ರಾಂತ್ಯಗಳಲ್ಲಿ ಈ ಮೂರು ಪ್ರಾಂತ್ಯಗಳಲ್ಲಿ ಸಹಜವಾಗಿ ಆಕ್ರೋಶ, ಸಿಟ್ಟು ಎಲ್ಲವೂ ಕೂಡ ಇದೆ. ಈ ಪಂಜಾಬ್ ಪ್ರಾಂತ್ಯಕ್ಕೆ ಅತಿ ಹೆಚ್ಚಿನ ಪ್ರಾಶಸ್ತ್ಯವನ್ನ ಕೊಡಲಾಗ್ತಿದೆ, ಅಭಿವೃದ್ಧಿ ಆಕಲ ಆಗ್ತಾ ಇದೆ. ಉಳಿದ ಪ್ರಾಂತ್ಯಗಳ ಸಂಪನ್ಮೂಲವನ್ನ ದೋಚಿ ಪಂಜಾಬನ್ನ ಅಭಿವೃದ್ಧಿ ಮಾಡ್ತಿದ್ದಾರೆ, ನಾವೆಲ್ಲರೂ ಕೂಡ ಹಿಂದುಳಿತ ಇದ್ದೇವೆ ಅಂತ ಹೇಳಿ. ಇನ್ನೊಂದು ಕಡೆಯಿಂದ ಗಿಲ್ಗಿಟ್ ಬಲ್ಟಿಸ್ತಾನ, ಪಾಕ್ ಆಕ್ರಮಿತ ಕಾಶ್ಮೀರ, ಅಲ್ಲೂ ಕೂಡ ಪ್ರತಿಭಟನೆ, ಆಕ್ರೋಶ ಎಲ್ಲವೂ ಕೂಡ ಇದ್ದೇ ಇದೆ. ಈಗ ಸಿಂಧ್ ಪ್ರಾಂತ್ಯದಲ್ಲಿನ ಪ್ರತಿಭಟನೆ, ಆಂತರಿಕ ಸಂಘರ್ಷ ಜಾಸ್ತಿ ಆಗ್ತಾ ಇದೆ. ಎಲ್ಲಿವರೆಗೂ ಹೋಗಿ ತಲುಪಿದೆ ಅಂದ್ರೆ, ಸಿಂಧ್ ಪ್ರಾಂತ್ಯದಲ್ಲಿ ಇನ್ನೊಂದು ಸ್ವಲ್ಪ ದಿನಗಳ ಕಾಲ ಹೀಗೆ ಪ್ರತಿಭಟನೆ ಮುಂದುವರೆದು ಬಿಟ್ರೆ Pakistan ಕ್ಕೆ ಇದು ದೊಡ್ಡ ಸಮಸ್ಯೆ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಹಾಗಾದ್ರೆ ಇಲ್ಲಿ ಯಾಕೆ ಪ್ರತಿಭಟನೆ ನಡೀತಾ ಇದೆ, ಸದ್ಯದ ಬೆಳವಣಿಗೆ ಏನು, ಅದನ್ನ ಗಮನಿಸ್ತಾ ಹೋಗೋಣ. ಮೊದಲಿಗೆ ಸಿಂಧ್ ಪ್ರಾಂತ್ಯದ ಬಗ್ಗೆ ಚುಟುಕಾಗಿ ಒಂದಷ್ಟು ವಿಚಾರವನ್ನ ಗಮನಿಸೋಣ. ಬಂಧುಗಳೇ, ಸಿಂಧ್ ಪ್ರಾಂತ್ಯ ಅಂತ ಬಂದಾಗ ಇಡೀ Pakistan ದಲ್ಲಿ ಅತಿ ಹೆಚ್ಚು ಹಿಂದೂಗಳು ಇರುವಂತ ಪ್ರದೇಶ ಅಂದ್ರೆ ಅದು ಈ ಸಿಂಧ್. ಆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಪಾಕಿಸ್ತಾನದಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರು, ಆದರೆ ಈ ಸಿಂಧ್ ಪ್ರಾಂತ್ಯದಲ್ಲಿ ಅತಿ ಹೆಚ್ಚು ಹಿಂದೂಗಳು ಇದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಿಂದಲೂ ಕೂಡ ಈ ಸಿಂಧ್ ಪ್ರಾಂತ್ಯದ ಪ್ರತ್ಯೇಕತೆಗೆ ಅಥವಾ ಸ್ವತಂತ್ರ ದೇಶದ ಹೋರಾಟ ನಿರಂತರವಾಗಿ ನಡ್ಕೊಂಡು ಬರ್ತಾನೆ ಇದೆ. ಆಗಾಗ ಪ್ರತಿಭಟನೆ ತೀವ್ರ ಸ್ವರೂಪ ಪಡೆಯುತ್ತೆ, ಆಗಾಗ ಪ್ರತಿಭಟನೆ ತಣ್ಣಗಾಗತ್ತೆ, ಇಂಥದ್ದೆಲ್ಲವೂ ಕೂಡ ಸಿಂಧ್ ಪ್ರಾಂತ್ಯದಲ್ಲಿ ಇದ್ದೇ ಇದೆ. ಈಗ balochiಗಳು ಹೇಗೆ ಪ್ರತಿಭಟನೆಯನ್ನ ಮಾಡಿ ನಮ್ಮದು ಸ್ವತಂತ್ರ ದೇಶ ಅಂತ ಘೋಷಣೆ ಮಾಡಿಕೊಂಡ್ರು, ಸಿಂಧು ಪ್ರಾಂತ್ಯದಲ್ಲೂ ಕೂಡ ಆ ಸ್ವತಂತ್ರ ದೇಶಕ್ಕೋಸ್ಕರ ಹೋರಾಟ, ಪ್ರತಿಭಟನೆ ಎಲ್ಲವೂ ಕೂಡ ನಡೀತಾನೆ ಇದೆ. ಇದರ ನಡುವೆ ಸಿಂಧ್ ಪ್ರಾಂತ್ಯದಲ್ಲಿ ಏನಾಯ್ತು ಅಂದ್ರೆ, ಈ ಸಿಂಧೂ ನದಿಗೆ ಹೊಸ ಆರು ಕಾಲುವೆ ನಿರ್ಮಾಣ ಯೋಜನೆಗೆ ಶಂಕುಸ್ಥಾಪನೆ ನೆರವೇರಿಸಲಾಯಿತು ಅಥವಾ ಚಾಲನೆ ಕೊಡುವಂತ ಕೆಲಸವನ್ನ ಮಾಡಲಾಯಿತು. ಈ ಯೋಜನೆ ಏನಪ್ಪಾ ಅಂದ್ರೆ, ಸಿಂಧೂ ನದಿಗೆ ಆರು ಕಾಲುವೆಗಳನ್ನ ನಿರ್ಮಾಣ ಮಾಡೋದು, ಅಲ್ಲಿನ ನೀರನ್ನ ದಕ್ಷಿಣ ಪಂಜಾಬ್ಗೆ ತಿರುಗಿಸುವಂತ ಪ್ಲಾನ್ ಅದು. ಮತ್ತೊಮ್ಮೆ ಪಂಜಾಬ್ಗೆ ಇಲ್ಲಿಂದ ನೀರನ್ನ ತೆಗೆದುಕೊಂಡು ಹೋಗುವಂತ ಯೋಜನೆ ಅದು. ಹೆಚ್ಚು ಕಡಿಮೆ ಮೂರು ಪಾಯಿಂಟ್ ಮೂರು ಬಿಲಿಯನ್ನ ಪ್ರಾಜೆಕ್ಟ್ ಇದು. ಸೇನಾ ಮುಖ್ಯಸ್ಥ ಇದ್ದಾನಲ್ಲ ಕಳ್ಳ ಮುನೀರ್, ಆತನೇ ಉದ್ಘಾಟನೆ ಮಾಡಿದಂತ ಪ್ರಾಜೆಕ್ಟ್ ಇದು. ಅಷ್ಟು ಮಾತ್ರ ಅಲ್ಲ, ಪಾಕ್ ಸೇನೆಯ ಬೆಂಬಲಿತ ಯೋಜನೆ, ಹಾಗೆ ಪಾಕ್ ಸೈನ್ಯದ ಒಡೆತನದ ಸಂಸ್ಥೆಯೇ ಇದರ ನಿರ್ವಹಣಾ ಜವಾಬ್ದಾರಿಯನ್ನು ಕೂಡ ಹೊತ್ಕೊಂಡಿದೆ. ಈ ಮೂಲಕ ಕೋಟಿ ಕೋಟಿ ಲಾಭ ಗಳಿಸುವಂತ ಉದ್ದೇಶವನ್ನು ಕೂಡ ಪಾಕ್ ಸೇನೆ ಹೊಂದಿದೆ. ಇನ್ನೊಂದು ಕಡೆಯಿಂದ ಪಂಜಾಬ್ಗೆ ನೀರನ್ನ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಪ್ಲಾನ್ ಅದು. ಸರ್ಕಾರ ಹೇಳ್ತಿರೋದು ಅಥವಾ ಸೇನೆ ಹೇಳ್ತಿರೋದು ಏನಪ್ಪಾ ಅಂದ್ರೆ, ಈ ರೀತಿಯಾಗಿ ನಾವು ಆರು ಕಾಲುವೆ ನಿರ್ಮಾಣ ಮಾಡಿದ್ರೆ ಪಂಜಾಬ್, ಸಿಂಧು, balochistan ಇಲ್ಲಿನ ಬರಡು ಭೂಮಿಗೆ ನೀರುಣಿಸಿದ ಹಾಗಾಗತ್ತೆ ಅಂತ ಹೇಳಿ. ಆದ್ರೆ ಸಿಂಧ್ ಪ್ರಾಂತ್ಯದಲ್ಲಿ ಅದಕ್ಕೆ ತೀವ್ರವಾದಂಥ ವಿರೋಧ ಇದೆ. ನೀವು ಪಂಜಾಬ್ ಕಡೆಗೆ ನೀರನ್ನ ತಿರುಗಿಸಿ ಬಿಟ್ರೆ, ಮತ್ತೊಮ್ಮೆ ಪಂಜಾಬ್ಗೆ ಪ್ರಾಶಸ್ತ್ಯವನ್ನ ಕೊಡ್ತೀವಿ ಅಂತ ಹೊರಟೋಗ್ಬಿಟ್ರೆ ನಮಗೆ ಸಮಸ್ಯೆ ಆಗತ್ತೆ. ಅಷ್ಟು ಮಾತ್ರ ಅಲ್ಲ, ಮುಂದಿನ ದಿನಗಳಲ್ಲಿ ನೀರಿಗೋಸ್ಕರ ನಾವು ಒದ್ದಾಡುವಂತ ಪರಿಸ್ಥಿತಿ ಇದೆ. ಈಗಲೇ ಸರಿಯಾದ ರೀತಿಯಲ್ಲಿ ನೀರಿಲ್ಲ, ಸರಿಯಾದ ರೀತಿಯಲ್ಲಿ ಅಭಿವೃದ್ಧಿಯೂ ಕೂಡ ಇಲ್ಲ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಮಸ್ಯೆ ಆಗುತ್ತೆ ಎನ್ನುವ ಕಾರಣಕ್ಕಾಗಿ ಅವರು ಹೋರಾಟವನ್ನು ಆರಂಭಿಸಿದ್ರು. ಪ್ರಮುಖವಾಗಿ ಜೈ ಸಿಂಧ್ ಸ್ವಾತಂತ್ರ್ಯ ಚಳುವಳಿ ಅಂತ ಜೆ ಎಸ್ ಎಫ್ ಎಂ ಎನ್ನುವಂತ ಸಂಘಟನೆಯಿಂದ ಪ್ರತಿಭಟನೆ ನಡೀತಾ ಇತ್ತು. ಪ್ರತಿಭಟನೆ ಆರಂಭ ಆಗಿ ಸಾಕಷ್ಟು ದಿನಗಳ ಆಯಿತು. ಪ್ರತಿಭಟನೆಯ ಬಿಸಿ ತಾಕ್ತಾ ಇದ್ದ ಹಾಗೆ ಈ ಯೋಜನೆಯನ್ನ ಸ್ಥಗಿತಗೊಳಿಸಿದ್ದೀವಿ ಅಂತ ಸೇನೆ ಹೇಳ್ತಾ ಇದೆ. ಅದರ ಪ್ರತಿಭಟನಾಕಾರರ ಆರೋಪ ಏನಪ್ಪಾ ಅಂದ್ರೆ, ಇವರು ಘೋಷಣೆ ಮಾಡಿದ್ದು ನಾವು ಸೇವೆ ಈ ಯೋಜನೆಯನ್ನ ಸ್ಥಗಿತಗೊಳಿಸಿದ್ದೇವೆ ಅಂತ ಹೇಳಿ, ಆದ್ರೆ ಒಳಗೊಳಗೆ ರಹಸ್ಯವಾಗಿ ಈ ಯೋಜನೆ ಮುಂದುವರಿತಾ ಇದೆ, ಅದನ್ನ ನಿಲ್ಲಿಸಬೇಕು ಎನ್ನುವ ಕಾರಣಕ್ಕಾಗಿ ನಮ್ಮ ಹೋರಾಟ ಅಂತ ಅವರು ಹೋರಾಟವನ್ನ ಮಾಡ್ತಾ ಇದ್ರು. ಹೀಗಿರುವಾಗ ನಿನ್ನೆ ಏನಾಯ್ತು ಅಂದ್ರೆ, ಈ ನ್ಯಾಷನಲ್ ಹೈವೇಯನ್ನ ತಡೆದು ಪ್ರತಿಭಟನೆ ಮಾಡ್ತಾ ಇದ್ರು. ಒಂದಷ್ಟು ಆಯಿಲ್ ಟ್ಯಾಂಕರ್ಗಳಿಗೂ ಕೂಡ ಬೆಂಕಿಯನ್ನ ಹಚ್ಚಲಾಯಿತು. ಪ್ರತಿಭಟನೆ ಹಿಂಸಾತ್ಮಕ ರೂಪವನ್ನು ಕೂಡ ಪಡೆದುಕೊಳ್ತು. ಆಗ ಪೊಲೀಸರು ಹಾಗೆ ಪ್ರತಿಭಟನಾಕಾರರ ನಡುವೆ ಘರ್ಷಣೆ ಆರಂಭ ಆಯಿತು. ಸೇನೆಯು ಕೂಡ ಎಂಟ್ರಿ ಕೊಡ್ತು. ಇದೇ ಸಂದರ್ಭದಲ್ಲಿ ಈ ಜೈ ಸಿಂಧ್ ಸ್ವಾತಂತ್ರ್ಯ ಚಳುವಳಿಗೆ ಸೇರಿದಂತ ಇಬ್ಬರು ಶೂಟೌಟ್ನಿಂದ ಸಾವನ್ನಪ್ಪಿ ಬಿಡ್ತಾರೆ. ಅಂದ್ರೆ ಪೊಲೀಸರ ಗುಂಡಿಗೆ ಬಲಿ ಆಗಿ ಬಿಡ್ತಾರೆ. ಇಲ್ಲಿಯವರೆಗೆ ತಕ್ಕ ಮಟ್ಟಿಗೆ ನಡೀತಾ ಇದ್ದಂತಹ ಪ್ರತಿಭಟನೆ ಯಾವಾಗ ಇಬ್ಬರು ಬಲಿಯಾಗಬಿಟ್ರೋ ಪ್ರತಿಭಟನೆ ತೀವ್ರ ಸ್ವರೂಪವನ್ನು ಪಡೆದು ಬಿಡ್ತು. ಅಷ್ಟು ಮಾತ್ರ ಅಲ್ಲ, ಅದು ಆಂತರಿಕ ಸಂಘರ್ಷದ ರೂಪವನ್ನ ಪಡೀತು.
ಈಗಲೂ ಕೂಡ ಆ ಪ್ರತಿಭಟನೆ ತೀವ್ರ ಸ್ವರೂಪದಲ್ಲೇ ಸಾಗ್ತಾ ಇದೆ. ಎಲ್ಲಿವರೆಗೂ ಹೋಗಿಬಿಡ್ತು ಅಂದ್ರೆ ಪ್ರತಿಭಟನಾಕಾರರು ರೊಚ್ಚಿಗೆದ್ದು ಬಿಟ್ರು, ಕಂಡ ಕಂಡಲ್ಲಿ ಬೆಂಕಿ ಹಚ್ಚೋದಕ್ಕೆ ಶುರು ಮಾಡ್ಕೊಂಡ್ರು, ಕಲ್ಲು ತೂರಾಟಗಳೆಲ್ಲವೂ ಕೂಡ ನಡೆಯೋದಕ್ಕೆ ಶುರುವಾಯಿತು, ಪೊಲೀಸರನ್ನ ಅಟ್ಟಾಡಿಸಿದ್ರು, ಸೇನೆಯನ್ನು ಕೂಡ ಅಟ್ಟಾಡಿಸಿದ್ರು, ಸಿಕ್ಕವರಿಗೆ ಹೊಡೆಯೋದಕ್ಕೆ ಶುರು ಮಾಡ್ಕೊಂಡ್ರು, ರಸ್ತೆಯನ್ನ ಅಡ್ಡಗಟ್ಟಿದ್ರು. ಕೊನೆಗೆ ಮುಂದುವರೆದು ಈ ಸಿಂಧ್ ಪ್ರಾಂತ್ಯದ ಗೃಹ ಸಚಿವರ ಮನೆಗೆ ಇದೀಗ ಬೆಂಕಿಯನ್ನ ಹಚ್ಚಲಾಗಿದೆ. ಅವರ ಮನೆಯ ಅರ್ಧ ಭಾಗವನ್ನ ಇದೀಗ ಧ್ವಂಸಗೊಳಿಸಲಾಗಿದೆ. ಈ ರೀತಿಯಾಗಿ ಸಿಂಧ್ ಪ್ರಾಂತ್ಯದಲ್ಲಿ ಇಲ್ಲಿಯವರೆಗೆ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ನಡೀತಾ ಇತ್ತು. ಅದಾದ ಬಳಿಕ ಈ ಕಾಲುವೆ ಯೋಜನೆಯನ್ನ ವಿರೋಧಿಸಿ ಹೋರಾಟ ನಡೀತು. ಇದೀಗ ಹಿಂಸಾತ್ಮಕ ರೂಪವನ್ನು ಪಡೆದುಕೊಂಡಿದೆ. ಪರಿಸ್ಥಿತಿ ಎಲ್ಲಿವರೆಗೆ ಹೋಗಿದೆ ಅಂದ್ರೆ ಆ ಹೋರಾಟವನ್ನ ಅಥವಾ ಪ್ರತಿಭಟನೆಯನ್ನ ಹತ್ತಿಕ್ಕೋದಿಕ್ಕೆ ಸೇನೆಗಾಗ್ಲಿ ಅಥವಾ ಪೊಲೀಸ್ಗಾಗ್ಲಿ ಸಾಧ್ಯ ಆಗ್ತಾ ಇಲ್ಲ. ಆ ಪ್ರತಿಭಟನೆ ಅಷ್ಟರ ರೂಪವನ್ನು ಪಡೆದುಕೊಂಡಿದೆ. ಇನ್ನು ಈ ಕಾಲುವೆ ಯೋಜನೆಯ ವಿರೋಧದ ಪ್ರತಿಭಟನೆ ಅನ್ನೋದು ಇದು ನೆಪ ಮಾತ್ರ ಅಷ್ಟೇ. ಇವರ ಪ್ರಮುಖವಾದಂಥ ಉದ್ದೇಶ ಅಂದ್ರೆ ಸಿಂಧ್ ಪ್ರಾಂತ್ಯವನ್ನು ಸ್ವತಂತ್ರಗೊಳಿಸಬೇಕು ಅಂತ. ಅದರಲ್ಲೂ ಕೂಡ ಈ ಬಲೂಚಿಗಳು ಹೋರಾಟವನ್ನ ಮಾಡಿದ್ರು, ಸೇನೆಯನ್ನೇ ಹತ್ತಿಕ್ಕುವಂತ ಕೆಲಸವನ್ನ ಮಾಡಿದ್ರು, ಒಂದು ಹಂತಕ್ಕೆ ಮುಂದೆ ಹೋಗಿ ಸ್ವಾತಂತ್ರ್ಯ ಘೋಷಣೆಯನ್ನು ಕೂಡ ಮಾಡಿಕೊಂಡ್ರು. ಯಾವುದೇ ದೇಶ ಆಗಲಿ ವಿಶ್ವಸಂಸ್ಥೆ ಆಗಲಿ ಮಾನ್ಯತೆ ಕೊಡದೇ ಇದ್ರೂ ಕೂಡ ಬಲೂಚಿಸ್ತಾನಿಗಳ ಪ್ರಕಾರ ಅದು ಸ್ವಾತಂತ್ರ್ಯ ದೇಶ ಅಂತಾನೆ ಇದೆ. ಅವರು ಸ್ವಾತಂತ್ರ್ಯವನ್ನ ಘೋಷಣೆ ಮಾಡ್ಕೊಳ್ತಾ ಇದ್ದ ಹಾಗೆ ಇಲ್ಲಿ ಸಿಂಧ್ ಹೋರಾಟಗಾರರಿಗೂ ಕೂಡ ಅದೊಂದು ರೀತಿಯಲ್ಲಿ ಇನ್ಸ್ಪಿರೇಷನ್ ರೀತಿಯಲ್ಲಿ ಆಯಿತು ಅಥವಾ ಸ್ಫೂರ್ತಿ ತುಂಬಿತು. ಆ ಕಾರಣಕ್ಕಾಗಿ ಅವರು ಹೋರಾಟವನ್ನ ತೀವ್ರಗೊಳಿಸಿದ್ರು. ಈಗ ಆ ಹೋರಾಟ ಇಲ್ಲಿಯವರೆಗೆ ಬಂದು ನಿಂತ್ಕೊಂಡಿದೆ, ಆಂತರಿಕ ಸಂಘರ್ಷದ ರೂಪವನ್ನು ಪಡೆದುಕೊಂಡಿದೆ, ಹಿಂಸಾತ್ಮಕ ರೂಪವನ್ನು ಪಡೆದುಕೊಂಡಿದೆ. ಇದು ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇದು ಇವತ್ತಿನ ಅಪ್ಡೇಟ್. ನಾಳೆ ಆಗೋಷ್ಟರಲ್ಲಿ ಇದು ಇನ್ನಷ್ಟು ತೀವ್ರಗೊಳ್ಳುವಂತ ಸಾಧ್ಯತೆ ಇದೆ. ಜೊತೆಗೆ ಈ ಪಾಕಿಸ್ತಾನದ ಪ್ರಧಾನಿಯನ್ನ ಶೆಹಬಾಜ್ ಶರೀಫ್ರನ್ನ ಒಪ್ಪುವಂಥವ್ರು ಕೇವಲ ಪಂಜಾಬ್ ಪ್ರಾಂತ್ಯದವರು ಮಾತ್ರ. ಖೈಬರ್ ಪಖ್ತೂನ್ಖ್ವಾದವ್ರು ಒಪ್ಪೋದಿಲ್ಲ, ಬಲೂಚಿಗಳಂತೂ ಒಪ್ಕೊಳ್ಳೋಕೆ ರೆಡಿನೇ ಇಲ್ಲ. ಈ ಸಿಂಧು ಪ್ರಾಂತ್ಯದವರಂತೂ ಶೆಹಬಾಜ್ ಶರೀಫ್ ಕಂಡ್ರೆ ಉರಿದುರಿದು ಬೀಳ್ತಾರೆ, ಕಿತ್ತೊಗಿಬೇಕು ಅನ್ನೋಷ್ಟರ ಮಟ್ಟಿಗಿನ ಆಕ್ರೋಶ ಅವರಿಗಿದೆ. ಜೊತೆಗೆ ಸೇನಾ ಮುಖ್ಯಸ್ಥ ಮುನೀರ್ ಇದ್ದಾನಲ್ಲ, ಆತನ ಬಗ್ಗೆಯೂ ಕೂಡ ಈ ಮೂರೂ ಪ್ರಾಂತ್ಯದವರಿಗೆ ಯಾವುದೇ ವಿಶ್ವಾಸ ಇಲ್ಲ. ಇನ್ನು ಪಿ ಒ ಕೆಯಲ್ಲಿರುವಂಥವರಿಗಂತೂ ಒಂದು ಕನಿಷ್ಠ ಗೌರವವೂ ಕೂಡ ಮುನೀರ್ ಬಗ್ಗೆ ಆಗಲಿ ಅಥವಾ ಪ್ರಧಾನಿ ಬಗ್ಗೆ ಆಗಲಿ ಇಲ್ಲ. Pakistan ಇಂಥದ್ದೊಂದು ಪರಿಸ್ಥಿತಿಯಲ್ಲಿ ಇದೆ. ನಾಲ್ಕು ದಿಕ್ಕುಗಳಿಂದಲೂ ಕೂಡ ನರಕವನ್ನೇ ಕಾಣ್ತಾ ಇದೆ. ಯಾವಾಗ ಏನು ಬೇಕಾದರೂ ಆಗಬಹುದು ಎನ್ನುವಂಥ ಸ್ಥಿತಿ ಇದೆ. ಛಿದ್ರ ಛಿದ್ರಗೊಳ್ಳುವಂಥ ಆತಂಕ ಎದುರಾಗಿದೆ. ಇಂತಹ ದೇಶ ಭಾರತದ ವಿರುದ್ಧ ಯುದ್ಧವನ್ನ ಮಾಡುತ್ತಂತೆ, ಭಾರತ ವಿರುದ್ಧ ಹೋರಾಟವನ್ನ ಮಾಡುತ್ತಂತೆ. ಏನು ಹೇಳಬೇಕೋ ಗೊತ್ತಿಲ್ಲ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.